ಬೆಂಗಳೂರಿನಲ್ಲಿ ನಿನ್ನೆ ಸಂಜೆ ದಾಖಲೆಯ ಪ್ರಮಾಣದಲ್ಲಿ ಮಳೆ ಸುರಿದಿದೆ. ನಿನ್ನೆ ಸುರಿದಂತ ಭಾರೀ ಮಳೆಗೆ ರಾಜಧಾನಿ ತತ್ತರಿಸಿ ಹೋಗಿದೆ. ಬೆಂಗಳೂರಿನಲ್ಲಿ ಮೇಘಸ್ಫೋಟದ ರೀತಿಯಲ್ಲಿ ಸ್ಥಿತಿ ನಿರ್ಮಾಣವಾಗಿದೆ. ನಿನ್ನೆ ಬೆಂಗಳೂರಲ್ಲಿ ನೂರ ಹನ್ನೊಂದು ಮಿಲಿಮೀಟರ್ ಮಳೆ ದಾಖಲಾಗಿದೆ. ರಸ್ತೆ ಮೇಲೆ ಮರಗಳು ಬಿದ್ದಿದೆ, ಮನೆಗಳಿಗೆ ನೀರು ನುಗ್ಗಿದೆ. ನಿನ್ನೆ ಸಂಜೆ ಮಳೆಗೆ ನಗರದಲ್ಲಿ ಆಲ್ಮೋಸ್ಟ್ ಎಲ್ಲ ಏರಿಯಾದಲ್ಲೂ ಅವಾಂತರ ಸೃಷ್ಟಿಯಾಗಿದೆ. ಇನ್ನು ನಿನ್ನೆ ಒಂದೇ ದಿನ ಇನ್ನೂರ ಆರು ಮರಗಳು ಧರೆಗೆ ಉರುಳಿವೆ. ಮೂವತ್ತೆಂಟು ಸ್ಥಳಗಳಲ್ಲಿ ನೀರ್ ನಿಂತಿರೋ ಬಗ್ಗೆ ದೂರು ಬಂದಿದೆ. ರಸ್ತೆ ಹಾಗೇನೆ ತಗ್ಗು ಪ್ರದೇಶಗಳಲ್ಲಿ ನೀರ್ ನಿಂತು ಅಡಚಣೆ ಆಗಿದೆ. ಸಂಜೆಯಿಂದ ಸುರಿದಂತ ಮಳೆಗೆ, ಅದರಲ್ಲೂ ಗಾಳಿ ಸಹಿತ ಮಳೆ ಸುರಿದಿರೋದ್ರಿಂದ ಇಷ್ಟೆಲ್ಲ ಅವಾಂತರ ಬೆಂಗಳೂರಲ್ಲಿ ನಿರ್ಮಾಣ ಆಗಿರೋದು. ಪಾರ್ಕಿಂಗ್ ಮಾಡಿದಂತ ಮರಗಳ ಕಾರ್ಗಳ ಮೇಲೆ ಮರಗಳು ಬಿದ್ದಿರುವಂತ ದೃಶ್ಯ ನೋಡ್ತಾ ಇದ್ದೀವಿ. ಇದು ಒಂದೆರಡು ಏರಿಯಾ ಕತೆ ಅಲ್ಲ, ಆಲ್ಮೋಸ್ಟ್ ಎಲ್ಲ ಏರಿಯಾದಲ್ಲೂ ಇದೇ ಸಿಚುವೇಶನ್ ನಿರ್ಮಾಣ ಆಗಿದೆ. ಬೆಂಗಳೂರಲ್ಲಿ ಧರೆಗೆ ಉರುಳಿರೋದು ಇನ್ನೂರಕ್ಕೂ ಅಧಿಕ ಮರಗಳು. ಗಾಂಧಿ ಬಜಾರ್ ಕೋಆಪರೇಟಿವ್ ಬ್ಯಾಂಕ್ ಬಳಿಯಲ್ಲಿ ಕಾರ್ನ ಮೇಲೆ ಮರ ಬಿದ್ದಿದೆ. ಆ ಮರನ ಇನ್ನೂ ತೆರವು ಮಾಡಿಲ್ಲ. ಇನ್ನೂರ ಆರಕ್ಕೂ ಹೆಚ್ಚು ಮರಗಳು ಧರೆಗುರುಳಿದೆ. ಅದರಲ್ಲೂ ಕಾರ್ನ ಮೇಲೆ ಸಾಕಷ್ಟು ಏರಿಯಾದಲ್ಲಿ ಮರಗಳು ಧರೆಗೆ ಉರುಳಿದೆ. ಅದನ್ನ ಇನ್ನೂ ಕೂಡ ತೆರವು ಮಾಡಿಲ್ಲ ಅಂತೇಳಿ ನಾಗರಿಕರು ಬಿಬಿಎಂಪಿ ಮೇಲೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಗಾಂಧಿ ಬಜಾರ್ನಲ್ಲಿ ಯಾವ ತರ ಸಿಚುಯೇಷನ್ ನಿರ್ಮಾಣ ಆಗಿದೆ, ಇದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಸ್ಥಳದಿಂದಲೇ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಹಂಸಶ್ಯಾಮಲ. ಹಂಸಶ್ಯಾಮಲ, ನಿಮ್ ಹಿಂದಿನ ಭಾಗದಲ್ಲಿ ನಾವು ನೋಡ್ತಾ ಇದ್ದೀವಿ ಕಾರ್ ಜಖಂ ಆಗಿದೆ ಕಂಪ್ಲೀಟ್ ಆಗಿ. ಯಾವಾಗ ಮರ ಬಿದ್ದಿದ್ದು, ಎಷ್ಟು ಗಂಟೆ ಆಯ್ತು, ಅಧಿಕಾರಿಗಳಿಗೆ ಇನ್ಫಾರ್ಮ್ ಮಾಡಿದ್ರು ಬಂದಿಲ್ಲ ಅಂತ, ಈ ಕಾರ್ ಯಾರಿಗೆ ಸಂಬಂಧಪಟ್ಟಿದ್ದು, ಅಲ್ಲಿನ ಸಿಚುವೇಶನ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗೋದಾದ್ರೆ.
ಶರ್ಮಿತಾ, ನಿನ್ನೆ ಸಂಜೆ ಏನು ಬೆಂಗಳೂರಿನಲ್ಲಿ ಭಾರಿ ಮಳೆ ಶುರುವಾಯಿತು. ಇದರಿಂದ ಬೆಂಗಳೂರಿನಲ್ಲಿ ಗಾಳಿ ಸಹಿತ ಒಂದು ಮಳೆ ಆದಂತಹ ಕಾರಣದಿಂದ ಬೆಂಗಳೂರಿನಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು ಭಾಗಗಳಲ್ಲಿ ಮರಗಳು ಧರೆಗುರುಳಿರುವಂತದ್ದು. ನಾವು ನೋಡೋದಾದ್ರೆ ಎಲ್ಲಾ ಕಡೆಗಳಲ್ಲೂ ಕೂಡ ಬ್ರಾಂಚಸ್ಗಳಿಗಿಂತ ಮರಗಳೇ ಹೆಚ್ಚಾಗಿ ಬಿದ್ದಿರುವಂತದ್ದು. ಈಗ ಗಾಂಧಿ ಬಜಾರ್ನಲ್ಲೂ ಕೂಡ ನಿನ್ನೆ ಸಂಜೆ ಇದೇ ರೀತಿಯಾದಂತಹ ಒಂದು ಸಿಚುಯೇಷನ್ ನಡೆದಿರುವಂತದ್ದು. ಆ ಏನು ಅಂತ ಹೇಳಿದ್ರೆ, ರಾತ್ರಿ ಇಲ್ಲಿ ತುಮಕೂರು ಒಂದು ಮೂಲದ ದಂಪತಿಗಳು ರೋಟಿಗರ್ ಏನಿದೆ ಅಲ್ಲಿ ಒಂದು ಫಂಕ್ಷನ್ಗೆ ಬರ್ತಾರೆ. ಆ ಫಂಕ್ಷನ್ಗೆ ಬಂದಂತಹ ಸಂದರ್ಭದಲ್ಲಿ ಕಾರನ್ನ ಇಲ್ಲಿ ಪಾರ್ಕ್ ಮಾಡಿರ್ತಾರೆ. ಪಾರ್ಕ್ ಮಾಡಿ ಅವ್ರು ಫಂಕ್ಷನ್ಗೆ ಹೋಗಿರ್ತಾರೆ. ಅದಾದಂತಹ ಬಳಿಕ ಗಾಡಿಯಲ್ಲಿ ಡ್ರೈವರ್ ಇರ್ತಾರೆ, ಅವರು ಕೂಡ ಊಟಕ್ಕೆ ಅಂತ ತೆರಳ್ತಾರೆ. ಆ ತೆರಳಿ ಕೆಲವೇ ಒಂದು ನಿಮಿಷಗಳಲ್ಲೇನೆ ಈ ಒಂದು ಮರ ಕಾರ್ ಮೇಲೆ ಬಿದ್ದು ಜಖಂ ಆಗುತ್ತೆ. ಆ ಸದ್ಯ ಯಾರಿಗೂ ಕೂಡ ಒಂದು ಪ್ರಾಣಾಪಾಯ ಏನು ಕೂಡ ಸಂಭವಿಸಿಲ್ಲ. ಸೊ ನಿನ್ನೆ ರಾತ್ರಿಯೇ ಇಲ್ಲಿನ ಸ್ಥಳೀಯರು ಒಂದು ಪಾಲಿಕೆಗೆ ಮರವನ್ನು ತೆರವು ಮಾಡಿಕೊಡುವಂತೆ ಒಂದು ಮನವಿಯನ್ನ ಮಾಡ್ತಾರೆ. ಆದ್ರೆ ಇನ್ನೂ ಕೂಡ ಯಾರು ಬಂದಿಲ್ಲ. ಬೆಳಗ್ಗೆ ಬರ್ತೀವಿ ಅಂತ ಹೇಳಿದ್ರು, ಆದ್ರೆ ಬೆಳಗ್ಗೆ ಎಂಟು ಕಾಲ್ ಆಗ್ತಾ ಬಂದ್ರು ಕೂಡ ಯಾರು ಬಂದು ಈ ಒಂದು ಮರವನ್ನ ತೆರವು ಮಾಡೋದಕ್ಕೆ ಮುಂದಾಗಿಲ್ಲ. ಕೇವಲ ಗಾಂಧಿ ಬಜಾರ್ನ ಇದೊಂದು ರಸ್ತೆಯಲ್ಲ, ಇನ್ನೂ ಕೂಡ ವಿದ್ಯಾಪೀಠ ಹಾಗೇನೆ ಮುಂದೆ ಏನು ಮಾರ್ಕೆಟ್ ಇದೆ ಅಲ್ಲೆಲ್ಲವೂ ಕೂಡ ಬೃಹತ್ತಾದ ಮರಗಳೇ ಒಂದು ದರಳ ದರೆಗುಳಿ ಉರುಳಿರುವಂತದ್ದು.
ಈ ನಿಟ್ಟಿನಲ್ಲಿ ಪಾಲಿಕೆ ಎಲ್ಲೋ ಒಂದ್ ಕಡೆ ಫೇಲಿಯರ್ ಆಗ್ತಿದೆ ಪದೇ ಪದೇ. ಯಾಕೆಂತ ಹೇಳಿದ್ರೆ ಪ್ರತಿ ಬಾರಿಯೂ ಕೂಡ ಒಂದು ಒಣಗಿದಂತಹ ಮರಗಳು ಹಾಗೂ ಕೊಂಬೆಗಳನ್ನ ಒಂದು ಟ್ರಿಮ್ ಮಾಡಬೇಕು. ಆ ಒಂದು ಪ್ರೊಸೆಸ್ ಅನ್ನ ಪ್ರತಿ ವರ್ಷವೂ ಕೂಡ ಮಳೆಗಾಲ ಶುರುವಾಗುವಂತಹ ಮುಂಚೆ ಮಾಡಬೇಕು. ಆದ್ರೆ ಅದನ್ನ ಪಾಲಿಕೆ ಅಧಿಕಾರಿಗಳು ಮಾಡ್ತಿಲ್ಲ. ಕೇಳಿದ್ರೆ ನಾವು ಮಳೆಗಾಲಕ್ಕೆ ಎಲ್ಲಾ ರೀತಿಯಾದಂತಹ ಒಂದು ಸಿದ್ಧತೆಯನ್ನ ಮಾಡ್ಕೊಂಡಿದೀವಿ ಅಂತ ಹೇಳ್ತಾರೆ. ಆದ್ರೆ ಇದೇನ ಅವ್ರು ಮಾಡ್ಕೊಂಡಿರುವಂತಹ ಒಂದು ಪ್ರಿಪ್ರೇಷನ್ ಅನ್ನುವಂಥದ್ದು ಕಂಡು ಬರುತ್ತೆ. ಹೀಗಾಗಿ ಈ ಒಂದು ರಸ್ತೆಯಲ್ಲಿ ಸದ್ಯಕ್ಕೆ ಯಾರು ಕೂಡ ಓಡಾಡೋದಕ್ಕೆ ಆಗ್ತಿಲ್ಲ. ಯಾಕಂತ ಹೇಳಿದ್ರೆ ಕಂಪ್ಲೀಟ್ ಆಗಿ ಒಂದು ರಸ್ತೆಗೆ ಅಡ್ಡಲಾಗಿ ಈ ಒಂದು ಮರ ಬಿದ್ದಿದೆ. ಬಂದ್ ಅಂದ್ರೆ ಪಾಲಿಕೆ ಸಿಬ್ಬಂದಿ ಬಂದು ಇಲ್ಲಿ ಒಂದು ಮರವನ್ನ ತೆರವು ಮಾಡಿದಂತಹ ಸಂದರ್ಭದಲ್ಲಿ ಮಾತ್ರ ಇಲ್ಲಿ ಒಂದು ಓಡಾಟ ನಡೆಸೋದಕ್ಕೆ, ಸಂಚಾರಕ್ಕೆ ಸುಗಮವಾಗುತ್ತೆ. Sharmita.
Fine, thank you Hamsa Shyamala ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.